ಯೂನಿಫಾರ್ಮ್ನ ಮರೆಯಲ್ಲಿ ಎಂತಹ ಘೋರ ಅನ್ಯಾಯವೆಲ್ಲ ನಡೀಬಹುದು ಅನ್ನೋದಕ್ಕೆ ಅಸ್ಸಾಂ ಪೊಲೀಸರ ಕ್ರೌರ್ಯವೇ ಸಾಕ್ಷಿ. ಅಸ್ಸಾಂನಲ್ಲಿ ಪೊಲೀಸರಿಂದ ಆಗುವ ಅನ್ಯಾಯಗಳಿಗೆ ಹೊಣೆಗಾರಿಕೆನೇ ಇಲ್ಲವಾಗಿದೆ. ರಾಜ್ಯದಲ್ಲಿ ನಡೆದ ಮೂರು ಪ್ರಕರಣಗಳ ಬಗ್ಗೆ ನ್ಯೂಸ್ ಲಾಂಡ್ರಿ ನಡೆಸಿರುವ ತನಿಖೆ ಇದನ್ನ ಬಹಿರಂಗಪಡಿಸಿದೆ. ಮೇ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪೊಲೀಸ್ ಕಸ್ಟಡಿಯಲ್ಲಿ ಮೂವತ್ನಾಲ್ಕು ಜನ ಮೃತರಾಗಿದ್ದಾರೆ ಮತ್ತು ನೂರ ಮೂವತ್ತೊಂದು ಜನ ಗಾಯಗೊಂಡಿದ್ದಾರೆ ಅಂತ ಅಸ್ಸಾಂ ಸರ್ಕಾರ ಫೆಬ್ರವರಿಯಲ್ಲಿ ಹೇಳಿದೆ. ಇವರಲ್ಲಿ ಪೊಲೀಸರ ಅನ್ಯಾಯದ ನಡೆಗಳಿಗೆ ಬಲಿಯಾದವರೂ ಇದ್ದಾರೆ. ಪೊಲೀಸರ ಕಿರುಕುಳದಿಂದ ಹತಾಶನಾಗಿ ಪ್ರಾಣ ಕಳ್ಕೊಂಡ ದೀಪಂಕರ್ ಗೊಗೊಯ್ ಕೂಡ ಅಂಥವರಲ್ಲಿ ಒಬ್ಬ. ಆತನನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತೆರಡರಂದು ದಿನಸಿ ಖರೀದಿ ಮಾಡೋಕೆ ಹೋದಾಗ ಜೋರ್ಹತ್ ಠಾಣೆ ಪೊಲೀಸರು ಕರ್ಕೊಂಡು ಹೋದ್ರು. ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಲಿಚುಬರಿಯಲ್ಲಿರುವ ಸೇನಾ ಶಿಬಿರದ ಬಳಿ ನಡೆದ ಗ್ರೆನೇಡ್ ಸ್ಫೋಟದಲ್ಲಿ ಅವನ ಪಾತ್ರವಿದೆ ಅನ್ನೋದು ಪೊಲೀಸರ ಶಂಕೆಯಾಗಿತ್ತು. ಆ ದಿನ ಆತ ಮನೆಯಲ್ಲೇ ಇದ್ದ ಎಂಬ ಆತನ ಕುಟುಂಬದವರ ವಾದಕ್ಕೆ ಯಾವ ಬೆಲೆಯೂ ಇರಲಿಲ್ಲ. ಸತತ ಮೂರು ದಿನಗಳವರೆಗೆ ಪೊಲೀಸರು ಪ್ರತಿದಿನ ದೀಪಂಕರ್ನನ್ನ ಕರ್ಕೊಂಡು ಹೋಗ್ತಾನೆ ಇದ್ರು. ಆತನನ್ನ ಗಂಟೆಗಟ್ಟಲೆ ಪ್ರಶ್ನಿಸಿದ್ರು ಮತ್ತು ಬಹಳ ಥಳಿಸಿದ್ರು ಅನ್ನೋದು ಅವನ ಕುಟುಂಬದ ದೂರು. ಕಡೆಗೆ ಕ್ರಿಸ್ಮಸ್ ದಿನ ತನ್ನ ಮಗ ತನ್ನ ಜೀವನದ ಕೊನೆಯ ಹಂತ ತಲುಪಿದ್ದ. ಡಿಸೆಂಬರ್ ಇಪ್ಪತ್ತಾರರ ಮುಂಜಾನೆ ಆತ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಅಂತ ತಾಯಿ ಹೇಳಿರೋದನ್ನ ನ್ಯೂಸ್ ಲಾಂಡ್ರಿ ವರದಿ ಉಲ್ಲೇಖಿಸಿದೆ. ಗ್ರೆನೇಡ್ ದಾಳಿ ನಡೆಸಿರುವುದಾಗಿ ಒಪ್ಪಿಕೊಳ್ಳುವಂತೆ ಪೊಲೀಸರು ಆತನ ಮೇಲೆ ಒತ್ತಡ ಹೇರಿದ್ರು. ಆದ್ರೆ ಅದಕ್ಕವನು ತಯಾರಿರ್ಲಿಲ್ಲ. ಒಪ್ಕೊಳ್ದೇ ಇದ್ರೆ ಸಾಯಿಸೋದಾಗಿ ಪೊಲೀಸರು ಬೆದರಿಕೆ ಹಾಕಿದ್ರು ಅನ್ನೋದನ್ನು ಆತ ತಾಯಿ ಬಳಿ ಹೇಳ್ಕೊಂಡಿದ್ದ. ಮಾರನೇ ದಿನ ಮನೆಯಿಂದ ತುಸು ದೂರದಲ್ಲಿದ್ದ ಮರದಲ್ಲಿ ಆತನ ಶವ ನೇತಾಡ್ತಾ ಇತ್ತು. ಆತ ತನ್ನ ಕುಟುಂಬದ ಏಕೈಕ ಆಧಾರವಾಗಿದ್ದ. ದೀಪಂಕರ್ ಸಾವು ಕೇವಲ ಆತ್ಮಹತ್ಯೆಯಲ್ಲ, ಯೋಜಿತ ಕೊಲೆ ಅಂತ ಆತನ ಸಹೋದರಿ ಕೇಸ್ ಹಾಕಿದ್ರು. ಆದ್ರೆ ಎಫ್ಐಆರ್ ದಾಖಲಾದ ಮೇಲೆ ತಿಂಗಳುಗಳೇ ಕಳೆದ್ವು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿಗಳ ಪರಿಹಾರ ಪಡೆದಿರೋದಾಗಿ ಕುಟುಂಬ ಹೇಳಿದೆ. ದೀಪಂಕರ್ ಮರಣದ ಕೆಲವು ದಿನಗಳ ನಂತರ ಲಿಚುಬರಿ ಗ್ರೆನೇಡ್ ಸ್ಫೋಟದ ತನಿಖೆಯನ್ನ ಎನ್ಐಎಗೆ ಹಸ್ತಾಂತರಿಸಲಾಯಿತು. ದೀಪಂಕರ್ ಸಾವನ್ನಪ್ಪಿ ಆರು ತಿಂಗಳಿಗಿಂತ ಹೆಚ್ಚು ಸಮಯದ ನಂತರ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎನ್ಐಎ ಆರೋಪ ಪಟ್ಟಿ ಸಲ್ಲಿಸಿ ಮೂರು ವ್ಯಕ್ತಿಗಳನ್ನ ಬಂಧಿಸಿತ್ತು. ಆದರೆ ದೀಪಂಕರ್ ಹೆಸರು ಚಾರ್ಜ್ ಶೀಟ್ನಲ್ಲಿ ಇರಲಿಲ್ಲ. ಇತ್ತ ದೀಪಂಕರ್ ಕುಟುಂಬ ಕೂಡ ನ್ಯಾಯಾಲಯದಲ್ಲಿ ಹೋರಾಟ ಮುಂದುವರಿಸಿತ್ತು. ತನಿಖಾಧಿಕಾರಿ ದೀಪಂಕರ್ ಮರಣೋತ್ತರ ಪರೀಕ್ಷೆಯ ವರದಿ ನಿರ್ಲಕ್ಷಿಸಿದ್ದಾರೆ ಅಂತ ಆರೋಪಿಸಲಾಯಿತು. ಆತ ಸಾಯುವ ರಾತ್ರಿ ಕೂಡ ಪೊಲೀಸರು ಬಹಳ ಥಳಿಸಿದ್ರು ಅನ್ನೋದು ಸ್ಪಷ್ಟವಿತ್ತು ಮತ್ತು ಆತನ ದೇಹದ ಮೇಲೆ ಏಟಿನ ಗುರುತುಗಳಿದ್ದ ಬಗ್ಗೆ ಮರಣೋತ್ತರ ಪರೀಕ್ಷೆಯ ವರದಿ ಹೇಳಿತ್ತು. ನ್ಯಾಯಾಲಯ ಮರು ತನಿಖೆಗೆ ಆದೇಶಿಸಿತು. ಈ ವರ್ಷದ ಜುಲೈನಲ್ಲಿ ಪೊಲೀಸರು ಮತ್ತೆ ಅಂತಿಮ ವರದಿ ಸಲ್ಲಿಸಿದ್ರು. ಅದರಲ್ಲಿ ಪೊಲೀಸರು ಯಾವುದೇ ತಪ್ಪು ಮಾಡಿಲ್ಲ ಅಂತಾನೆ ಹೇಳಲಾಯಿತು. ಅದನ್ನ ಆತನ ಕುಟುಂಬ ಪ್ರಶ್ನಿಸಿದೆ. ದೀಪಂಕರ್ ಸಾವನ್ನಪ್ಪಿ ಸುಮಾರು ಎರಡು ವರ್ಷಗಳ ನಂತರವೂ ಪ್ರಕರಣ ಇನ್ನೂ ಟಿಟಾಬೋರ್ಡ್ ಸ್ಥಳೀಯ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ. ಆತನಿಗೆ ಕ್ರೂರವಾಗಿ ಚಿತ್ರಹಿಂಸೆ ನೀಡಲಾಯಿತು ಅನ್ನೋದು ಸ್ಪಷ್ಟವಾಗಿದೆ. ಆದರೆ ತನಿಖಾಧಿಕಾರಿ ಎರಡೂ ಅಂತಿಮ ವರದಿಗಳಲ್ಲಿ ಅದನ್ನ ನಿರ್ಲಕ್ಷಿಸಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ ಬಲಿಪಶುಗಳಾಗಿರೋರು ದೀಪ್ ಜ್ಯೋತಿ ನಿಯೋಗ್, ವಿಶ್ವನಾಥ್ ಬೋರ್ಗೊಹೈನ್ ಮತ್ತು ಮನೋಜ್ ಬುರೋಗೊಹೈನ್. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಆ ಮೂವರು ಟಿನ್ಸುಕಿಯಾದಿಂದ ಅರುಣಾಚಲ ಪ್ರದೇಶಕ್ಕೆ ಪಿಕ್ನಿಕ್ಗೆ ಅಂತ ಹೊರಟಿದ್ದೇ ಅವರ ಪಾಲಿನ ದುಸ್ವಪ್ನವಾಗಿ ಪರಿಣಮಿಸಿತ್ತು. ಉಲ್ಫಾ ಕಡೆಯವರು ಅಂತ ಆರೋಪಿಸಿ ಅಸ್ಸಾಂ ರೈಫಲ್ ಸಿಬ್ಬಂದಿ ತಮ್ಮನ್ನ ತಡೀತು ಅಂತಾನು, ಪಿಸ್ತೂಲ್ ಕಸಿದುಕೊಳ್ಳೋಕೆ ಯತ್ನಿಸಿದ ಆರೋಪದ ಮೇಲೆ ಕಾಲಿಗೆ ಗುಂಡು ಹಾರಿಸ್ತು ಅಂತಾನೂ ಅವರು ಆರೋಪಿಸಿದ್ದಾರೆ.
ಮೂವರನ್ನು ಜೈಲಿಗೆ ಹಾಕಲಾಯಿತು. ಪ್ರಾಸಿಕ್ಯೂಷನ್ನಿಂದ ಯಾವುದೇ ವಿರೋಧವಿಲ್ಲದ ಕಾರಣದಿಂದ ಜಿಲ್ಲಾ ನ್ಯಾಯಾಲಯ ಕಡೆಗೆ ಅವರಿಗೆ ಜಾಮೀನು ನೀಡಿತು. ತಿಂಗಳುಗಳಿಂದಲೂ ಯಾವುದೇ ತನಿಖೆ ನಡೆಸಲಾಗಿಲ್ಲ ಮತ್ತು ಅವರ ಮೇಲಿನ ಆರೋಪಕ್ಕೆ ಪೂರಕವಾದ ಯಾವುದೇ ಪುರಾವೆ ಕೊಟ್ಟಿಲ್ಲ ಅಂತ ಕೋರ್ಟ್ ಅಭಿಪ್ರಾಯಪಡ್ತು. ಅವರನ್ನ ಬಂಧಿಸಿದ ರೀತಿ ಸಂಶಯಕ್ಕೆ ಎಡೆ ಮಾಡಿಕೊಡತ್ತೆ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ವತಃ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಹತ್ಯೆಗೆ ಪಿತೂರಿ ಹೂಡಿ ಅವರನ್ನ ಸಿಲುಕಿಸಲಾಗಿದೆ ಎಂಬ ಆರೋಪದ ಮೇಲೆ ಮಾಜಿ ಎಸ್ಪಿ ಮೃಣಾಲ್ ದೇಕಾ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅವರು ದೋಲ್ಲಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ರು. ಕೆಲ ದಿನಗಳ ನಂತರ ಅಸ್ಸಾಂ ಪೊಲೀಸರು ಯುಎಪಿಎ ಅಡಿ ಮೂವರ ವಿರುದ್ಧ ಮೊಕದ್ದಮೆ ಹೂಡೋಕೆ ಅನುಮತಿ ಕೋರಿ ರಾಜ್ಯ ಸರ್ಕಾರದ ಸಮಿತಿಯನ್ನ ಸಂಪರ್ಕಿಸಿದ್ರು. ಕಡೆಗೆ ಮೂವರು ಟೆನ್ಸುಕಿಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಯುಎಪಿಎ ಆರೋಪಗಳನ್ನ ಪ್ರಶ್ನಿಸಿದ್ರು. ಅವರ ಅರ್ಜಿ ಈ ವರ್ಷದ ಡಿಸೆಂಬರ್ನಲ್ಲಿ ವಿಚಾರಣೆಗೆ ಬರಲಿದೆ ಅಂತ ಹೇಳಲಾಗಿದೆ. ಆದರೆ ಆ ಮೂವರ ದೂರಿನ ಮೇರೆಗೆ ದಾಖಲಾಗಿರುವ ಎಫ್ಐಆರ್ ಕಥೆ ಏನು? ಈ ವರ್ಷದ ಜೂನ್ನಲ್ಲಿ ಧೋಲ್ಲಾ ಪೊಲೀಸ್ ಠಾಣೆ ಪೊಲೀಸರು ಎಫ್ಐಆರ್ ಕುರಿತು ಅಂತಿಮ ವರದಿ ಸಲ್ಲಿಸಿದ್ದಾರೆ. ಸಾಕಷ್ಟು ಪುರಾವೆಗಳಿಲ್ಲ ಅಂತ ಉಲ್ಲೇಖಿಸಿ ಅಧಿಕಾರಿಗಳಿಗೆ ಕ್ಲೀನ್ ಚೀಟ್ ಕೊಡಲಾಗಿದೆ. ಮತ್ತೊಂದು ಪ್ರಕರಣದ ಬಲಿಪಶು ಕೀರ್ತಿ ಕಮಲ್ ಬೋರಾ ಕಥೆನೇ ಬೇರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ಇಪ್ಪತ್ತೆರಡರಂದು ಇಪ್ಪತ್ತೆರಡು ವರ್ಷದ ಕೀರ್ತಿ ತನ್ನ ತಾಯಿಗೆ ಔಷಧಿ ಖರೀದಿ ಮಾಡೋಕೆ ನಾಗಾಂವ್ನಲ್ಲಿರುವ ಮನೆಗೆ ಹಿಂತಿರುಗ್ತಾ ಇದ್ದ. ಆತ ಆಗ ಖಾಸಗಿ ಟ್ಯೂಟರ್ ಆಗಿದ್ದನಲ್ಲದೆ ಆಲ್ ಅಸ್ಸಾಂ ಸ್ಟೂಡೆಂಟ್ಸ್ ಯೂನಿಯನ್ನ ಮಾಜಿ ನಾಯಕನೂ ಆಗಿದ್ದ. ಒಂದ್ ಕಡೆ ಕೆಲವರು ಯಾರನ್ನೋ ಹೊಡಿತಿದ್ದುದನ್ನ ಕಂಡು ಅವರನ್ನ ಪ್ರಶ್ನಿಸಿದ. ಆ ಗುಂಪು ಆತನ ಮೇಲೇನೆ ತಿರುಗ್ಬಿದ್ದು ಥಳಸ್ತು. ಒಬ್ಬ ವ್ಯಕ್ತಿ ಆತನ ಬಲತೊಡೆಗೆ ಗುಂಡು ಹಾರಿಸ್ದ. ಅವರೆಲ್ಲ ನಾಗಾಂವ್ ಪೊಲೀಸರಾಗಿದ್ರು. ಕೀರ್ತಿ ಬಳಿ ಡ್ರಗ್ಸ್ ಸಿಕ್ಕಿದೆ ಎಂಬ ಆರೋಪ ಹೊರಿಸಲಾಯಿತು. ಈ ಘಟನೆ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಯಿತು. ವಿರೋಧ ಪಕ್ಷಗಳು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಸ್ವತಂತ್ರ ತನಿಖೆಗೆ ಒತ್ತಾಯಿಸಿದ್ರು. ಒತ್ತಡ ಹೆಚ್ಚಿದಾಗ ರಾಜ್ಯ ಸರ್ಕಾರ ಏಕವ್ಯಕ್ತಿ ತನಿಖಾ ಸಮಿತಿ ರಚನೆ ಮಾಡೋದಾಗಿ ಘೋಷಣೆ ಮಾಡಿತು. ಸಮಿತಿ ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ತನ್ನ ವರದಿ ಸಲ್ಲಿಸಿತು. ಈ ಪ್ರಕರಣದಲ್ಲಿ ಪೊಲೀಸರ ಹೇಳಿಕೆ ನಂಬೋಕೆ ಅರ್ಹವಾಗಿಲ್ಲ ಮತ್ತು ಸಮರ್ಥನೀಯವಾಗಿಲ್ಲ ಅಂತ ಸಮಿತಿ ಹೇಳಿದೆ. ಪೊಲೀಸರು ಹೇಳಿರೋದ್ರಲ್ಲಿ ಹಲವು ವೈಪರೀತ್ಯಗಳನ್ನ ಸಮಿತಿ ಎತ್ತಿ ತೋರಿಸಿದೆ. ಕೆಲವರ ವರ್ಗಾವಣೆ ಅಮಾನತಿಗೆ ಮಾತ್ರವಲ್ಲ, ಆಗಿನ ನಾಗಾಂವ್ ಎಸ್ಪಿ ಆನಂದ್ ಮಿಶ್ರಾ ರಚಿಸಿದ ಮಾದಕ ವಸ್ತು ವಿರೋಧಿ ದಳ ವಿಸರ್ಜನೆಗೂ ಸಮಿತಿ ಶಿಫಾರಸು ಮಾಡಿತು. ಭಾಗಿಯಾಗಿರುವ ಪ್ರತಿಯೊಬ್ಬ ಅಧಿಕಾರಿಯ ಪಾತ್ರದ ಬಗ್ಗೆ ಪರಿಶೀಲಿಸಲು ಸಂಪೂರ್ಣ ಇಲಾಖಾ ವಿಚಾರಣೆಗೂ ಅದು ಒತ್ತಾಯಿಸಿತು. ಆದರೆ ಮೂರು ವರ್ಷಗಳ ನಂತರವೂ ಕೀರ್ತಿ ಕಮಲ್ ಮೇಲಿನ ಗುಂಡಿನ ದಾಳಿಯ ಪ್ರಕರಣ ಜಿಲ್ಲಾ ನ್ಯಾಯಾಲಯದಲ್ಲಿ ಹಾಗೇ ಉಳಿದಿದೆ. ಇಲ್ಲಿವರೆಗೆ ಮೂರು ವಿಚಾರಣೆಗಳು ನಡೆದಿವೆ ಮತ್ತು ನ್ಯಾಯಾಲಯ ಹೇಳಿಕೆಗಳನ್ನ ಮಾತ್ರ ತೆಗೆದುಕೊಳ್ತಿದೆ ಅಂತ ಹೇಳಲಾಗಿದೆ. ಗುಂಡೇಟು ತಿಂದಿರುವ ಕೀರ್ತಿ ಕಮಲ್ ಬೈಕ್ ಓಡಿಸೋದಕ್ಕೂ ಆಗದ ಸ್ಥಿತಿ ತಲುಪಿದ್ದಾರೆ. ಒಬ್ಬ ಯುವಕನ ಬದುಕೆ ಹೀಗೆ ನಿಸ್ಸಹಾಯಕ ಸ್ಥಿತಿಯಲ್ಲಿದೆ. ಅಸ್ಸಾಂನಲ್ಲಿ ಇಂತಹ ಪ್ರಕರಣಗಳಲ್ಲಿ ನ್ಯಾಯ ಸಾಮಾನ್ಯವಾಗಿ ಮರೀಚಿಕೆಯಾಗಿದೆ. ಮ್ಯಾಜಿಸ್ಟೀರಿಯಲ್ ವಿಚಾರಣೆಗಳನ್ನ ನಡೆಸಿದಾಗಲೂ ಅವು ಬಹಳಷ್ಟು ಬಾರಿ ಅರೆಮನಸ್ಸಿನ ವಿಚಾರಣೆಗಳಷ್ಟೇ ಆಗಿರುತ್ತೆ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಸ್ಸಾಂ ಸರ್ಕಾರ ವಿಧಾನಸಭೆಗೆ ತಿಳಿಸಿರುವ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪೊಲೀಸ್ ಕಸ್ಟಡಿಯಲ್ಲಿ ಮೂವತ್ನಾಲ್ಕು ಜನ ಸಾವನ್ನಪ್ಪಿದ್ದಾರೆ ಮತ್ತು ನೂರ ಮೂವತ್ತೊಂದು ಜನ ಗಾಯಗೊಂಡಿದ್ದಾರೆ. ಆದರೂ ಈ ಪ್ರಕರಣಗಳಲ್ಲಿ ಕೇವಲ ತೊಂಬತ್ತೇಳು ಪ್ರಕರಣಗಳಲ್ಲಿ ಮಾತ್ರ ವಿಚಾರಣೆಗೆ ಆದೇಶಿಸಲಾಗಿದೆ. ಅರವತ್ತು ಘಟನೆಗಳನ್ನ ಸಂಪೂರ್ಣವಾಗಿ ತನಿಖೆ ಮಾಡಲಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಸ್ಸಾಂ ಸರ್ಕಾರ ಗುವಾಹಟಿ ಹೈಕೋರ್ಟ್ಗೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಪೊಲೀಸ್ ಕಾರ್ಯಾಚರಣೆಯ ನೂರ ಎಪ್ಪತ್ತೊಂದು ಘಟನೆಗಳ ಬಗ್ಗೆ ಡೇಟಾ ನೀಡಿದೆ. ಅದರ ಪ್ರಕಾರ ಕೇವಲ ತೊಂಬತ್ತೆರಡು ಘಟನೆಗಳಲ್ಲಿ ಮ್ಯಾಜಿಸ್ಟೀರಿಯಲ್ ವಿಚಾರಣೆಗಳನ್ನು ನಡೆಸಲಾಗಿದೆ. ನಲವತ್ತೆಂಟು ಘಟನೆಗಳಲ್ಲಿ ವಿಧಿವಿಜ್ಞಾನ ಪರೀಕ್ಷೆಗಳನ್ನು ನಡೆಸಲಾಗಿದೆ. ಕೇವಲ ನಲವತ್ತು ಘಟನೆಗಳಲ್ಲಿ ಬ್ಯಾಲಿಸ್ಟಿಕ್ ಪರೀಕ್ಷೆಗಳನ್ನು ನಡೆಸಲಾಗಿದೆ. ಕೇವಲ ಎಪ್ಪತ್ತೈದು ಘಟನೆಗಳಲ್ಲಿ ಸ್ವತಂತ್ರ ತನಿಖೆಗಳನ್ನು ನಡೆಸಲಾಗಿದೆ. ಹಾಗಾದ್ರೆ ಅಸ್ಸಾಂ ಮಾನವ ಹಕ್ಕುಗಳ ಆಯೋಗ ಏನ್ ಮಾಡ್ತಿದೆ? ಈ ವರ್ಷ ಸುಪ್ರೀಂ ಕೋರ್ಟ್ಗೆ ಎಎಚ್ಆರ್ಸಿ ಅಫಿಡವಿಟ್ ಸಲ್ಲಿಸಿದೆ. ದೂರುಗಳ ಆಧಾರದ ಮೇಲೆ ನಾಲ್ಕು ಪ್ರಕರಣಗಳನ್ನು ದಾಖಲಿಸಲಾಗಿದ್ದರೆ ಕೇವಲ ಹನ್ನೊಂದು ಪ್ರಕರಣಗಳನ್ನು ಮಾತ್ರ ಸ್ವಯಂ ಪ್ರೇರಿತವಾಗಿ ಪರಿಗಣಿಸಲಾಗಿದೆ ಅಂತ ಅದು ಹೇಳುತ್ತೆ. ಪೊಲೀಸ್ ಗುಂಡಿನ ದಾಳಿಯಿಂದಾಗಿ ಸಂಭವಿಸಿದ ಯಾವುದೇ ಸಾವಿನ ಘಟನೆಯನ್ನ ಎಎಚ್ಆರ್ಸಿ ಸ್ವತಂತ್ರವಾಗಿ ತನಿಖೆ ನಡೆಸಿಲ್ಲ ಅನ್ನೋದನ್ನ ಅಫಿಡವಿಟ್ ಬಹಿರಂಗಪಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.